ಮುಸ್ಲಿಮರು ಎಲ್ಲೆಲ್ಲಿ ದೇವಸ್ಥಾನವನ್ನು ಹೊಡೆದು ಮಸೀದಿಯನ್ನು ನಿರ್ಮಿಸಿದ್ದೀರಿ, ಅದನ್ನು ಈಗ ವಾಪಸ್ ತೆಗೆದುಕೊಳ್ಳಿ ಅಂತೇಳಿ KS Eshwarappa ಈಗ ಪ್ರಚೋದನಾಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಸ್ಲಿಮರು ಎಲ್ಲೆಲ್ಲಿ ದೇವಸ್ಥಾನವನ್ನು ಹೊಡೆದು ಮಸೀದಿಯನ್ನು ನಿರ್ಮಿಸಿದ್ದೀರಿ, ಮರ್ಯಾದೆಯಿಂದ ಆ ಮಸೀದಿಗಳನ್ನು ತೆಗೆದುಕೊಳ್ಳಿ, ಇಲ್ಲವಾದಲ್ಲಿ ಹಿಂದೂ ಸಮಾಜ ಮಸೀದಿಗಳನ್ನು ಹೊಡೆದು ಪುಡಿ ಪುಡಿ ಮಾಡುತ್ತೆ. ಮಾಜಿ DCM ಹಾಗೂ ಬಿಜೆಪಿಯ ಮುಖಂಡ ಈಶ್ವರಪ್ಪ ಈ ರೀತಿಯಾಗಿ ಪ್ರಚೋದನಾಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀರಾಮ ಸೇನೆಯಿಂದ ಮೋದಿಯನ್ನು ಗೆಲ್ಲಿಸಿ ಭಾರತವನ್ನು ಉಳಿಸಿ ಅನ್ನುವಂಥ ಅಭಿಯಾನ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿಕ್ಕೋಡಿ ಪಟ್ಟಣದಲ್ಲಿ ಶ್ರೀರಾಮ ಸೇನೆಯಿಂದ ಆಯೋಜನೆ ಮಾಡಿರುವಂಥ ಅಭಿಯಾನ ಕಾರ್ಯಕ್ರಮದಲ್ಲಿ ಅಭಿಯಾನವನ್ನು ಉದ್ಘಾಟಿಸಿ ಮಾಜಿ DCM Eshwarappa ಅವರು ಭಾಷಣವನ್ನು ಶುರು ಮಾಡಿದರು. ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಅವರ ಬಾಯಿಂದ ಪ್ರಚೋದನಕಾರಿ ಹೇಳಿಕೆ ಬಂದಿರುವಂಥದ್ದು. ಮಧುರಾ, ಕಾಶಿ ದೇವಸ್ಥಾನಗಳ ಕಾರ್ಯ ಸರ್ವೆ ಮಾಡುತ್ತೇವೆ, ಕೋರ್ಟ್ ಮುಖಾಂತರ ಸರ್ವೆ ನಡೆಯುತ್ತದೆ ಅಂತ ಹೇಳಿದ್ದಾರೆ. ಮುಸ್ಲಿಮರು ಎಲ್ಲೆಲ್ಲಿ ದೇವಸ್ಥಾನವನ್ನು ಹೊಡೆದು ಮಸೀದಿಯನ್ನು ಮಾಡಿದ್ದೀರಲ್ಲ ಅಥವಾ ಮಸೀದಿಯನ್ನು ನಿರ್ಮಿಸಿದ್ದೀರಿ, ಸೊ ಮರ್ಯಾದೆಯಿಂದ ಆ ಮಸೀದಿಗಳನ್ನು ಹಿಂತೆಗೆದುಕೊಳ್ಳಿ ಅಂತೇಳಿ, ಇಲ್ಲವಾದಲ್ಲಿ ಹಿಂದೂ ಸಮಾಜ ಮಸೀದಿಗಳನ್ನು ಹೊಡೆದು ಪುಡಿ ಪುಡಿ ಮಾಡುತ್ತೆ ಅಂತ ಮಾಜಿ DCM ಹಾಗೂ ಬಿಜೆಪಿಯ ಮುಖಂಡ ಈಶ್ವರಪ್ಪ ಈ ರೀತಿಯಾಗಿ ಪ್ರಚೋದನಾಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀರಾಮ ಸೇನೆಯಿಂದ ಮೋದಿಯನ್ನು ಗೆಲ್ಲಿಸಿ ಭಾರತವನ್ನು ಉಳಿಸಿ ಅನ್ನುವಂಥ ಅಭಿಯಾನ ಕಾರ್ಯಕ್ರಮ ಇತ್ತು. ಸೊ ಚಿಕ್ಕೋಡಿ ಪಟ್ಟಣದಲ್ಲಿ ಶ್ರೀರಾಮ ಸೇನೆಯಿಂದ ಆಯೋಜನೆ ಮಾಡಿರುವಂಥ ಈ ಒಂದು ಕಾರ್ಯಕ್ರಮ, ಈ ಅಭಿಯಾನದಲ್ಲಿ ಭಾಷಣವನ್ನು ಮಾಡುತ್ತಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಧುರಾ, ಕಾಶಿ ದೇವಸ್ಥಾನಗಳ ಕಾರ್ಯ ಸರ್ವೆ ಮಾಡ್ತೇವೆ, ಕೋರ್ಟ್ ಮುಖಾಂತರ ಸರ್ವೆ ನಡೆಯುತ್ತದೆ ಅಂತ ಹೇಳಿದ್ದಾರೆ. ಕಾಶಿ ವಿಶ್ವನಾಥ ಮಥುರಾ ಶ್ರೀಕೃಷ್ಣ ದೇವಸ್ಥಾನವು ಶೀಘ್ರದಲ್ಲೇ ನಿರ್ಮಾಣ ಆಗತ್ತೆ. ದೇಶದಲ್ಲಿ ಶ್ರೀರಾಮನ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸೊ ನಮ್ಮನ್ನ ವಿರೋಧ ಮಾಡಿದವರ ಹೊಟ್ಟೆಯಲ್ಲಿ ಈ ರೀತಿಯಾಗಿ ಕಸ ಸವಿಸಿ ಆಗ್ತಿದೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಈಶ್ವರಪ್ಪ ಅವರ ಭಾಷಣ ಇದೆಯಲ್ಲ, ಇದು ಒಂಥರ ಪ್ರಚೋದನಕಾರಿ ಸ್ಟೇಟ್ಮೆಂಟು.
6 ಜನ ವಿದ್ಯಾರ್ಥಿನಿಯರು ಅನೇಕ ವರ್ಷಗಳಿಂದ ಅದೇ ಶಾಲೆಯಲ್ಲಿ ಓದ್ತಾ ಇದ್ರು. ರಾಷ್ಟ್ರದ್ರೋಹಿ PFIನವರು 6 ಜನ ಮುಸಲ್ಮಾನ್ ಹೆಣ್ಮಕ್ಳಿಗೆ ಹೇಳಿದ್ರು, ನೀವು ಹಿಜಾಬ್ ಹಾಕೊಂಡೇನೆ ಶಾಲೆಗೆ ಹೋಗ್ಬೇಕು. ಆ ಮಕ್ಕಳಿಗೆ ಪಾಪ ಗೊತ್ತೇ ಇರಲಿಲ್ಲ. ಹಿಜಾಬ್ ಹಾಕೊಂಡು ಹೊರಗಡೆಯಿಂದ ಬರೋದು, ಒಂದು ರೂಮಲ್ಲಿ ಹಿಜಾಬ್ ತೆಗೆದಿಡೋರು, ಸಮವಸ್ತ್ರ ಹಾಕೊಂಡು ಕ್ಲಾಸಿಗೆ ಹೋಗೋದು. ಅನೇಕ ವರ್ಷಗಳಿಂದ ನಡೀತಾ ಇತ್ತು. ಈ ಮುಸಲ್ಮಾನರು ಏನ್ ಮಾಡಿದ್ರು, PFI ರಾಷ್ಟ್ರದ್ರೋಹಿಗಳು, ನೀವು 6 ಜನ ಹಿಜಾಬ್ ಹಾಕೊಂಡು ಹೋಗ್ತೀವಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ನಾವು ಶಾಲೆ ಬರಲ್ಲ ಅಂತ ಹೇಳ್ರಿ. ಗಲಾಟೆ ಶುರು. ಇಡೀ ರಾಜ್ಯದಲ್ಲಿ ಶುರುವಾದ ಗಲಾಟೆ. ನಮ್ಮ ಕಾರ್ಯಕರ್ತರು ಸುಮ್ಮನೆ ಇರ್ತಾರ? ಹಿಂದೂ ಸಮಾಜ ಇದ್ರಲ್ಲಿ BJP, Congress, JDS, Vishwa Hindu Parishad ಬರಲಿಲ್ಲ. ಕಾಂಗ್ರೆಸ್ನವ್ರ ಮಕ್ಕಳು, JDSನವ್ರ ಮಕ್ಕಳು, ಇಡೀ ಹಿಂದೂ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನೀವು ಹಿಜಾಬ್ ಹಾಕೊಂಡ್ ಬರ್ತೀರಾ, ನಾವು ಕೇಸರಿ ಹಾಕೊಂಡ್ ಬರ್ತೀವಿ, ಏನ್ ಮಾಡ್ತೀರಾ ಮಾಡಿ. ಆರು ಜನ ವಿದ್ಯಾರ್ಥಿನಿಯರು ಅನೇಕ ವರ್ಷಗಳಿಂದ ಅದೇ ಶಾಲೆಯಲ್ಲಿ ಓದ್ತಾ ಇದ್ರು. ರಾಷ್ಟ್ರದ್ರೋಹಿ PFIನವರು ಆರು ಜನ ಮುಸಲ್ಮಾನ್ ಹೆಣ್ಮಕ್ಳಿಗೆ ಹೇಳಿದ್ರು, ನೀವು ಹಿಜಾಬ್ ಹಾಕೊಂಡೇನೆ ಶಾಲೆಗೆ ಹೋಗ್ಬೇಕು. ಆ ಮಕ್ಕಳಿಗೆ ಪಾಪ ಗೊತ್ತೇ ಇರಲಿಲ್ಲ. ಹಿಜಾಬ್ ಹಾಕೊಂಡು ಹೊರಗಡೆ ಬರೋದು, ಒಂದು ರೂಮಲ್ಲಿ ಹಿಜಾಬ್ ತಂದಿಡೋರು, ಸಮವಸ್ತ್ರ ಹಾಕೊಂಡು ಕ್ಲಾಸಿಗೆ ಹೋಗೋದು. ಅನೇಕ ವರ್ಷಗಳು ನಡೀತಾ ಇತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.